ಯಾವಾಗ ಸೂರ್ಯ ಮುಳುಗುತ್ತಾನೋ ಆವಾಗ ನಿನಗೆ ಎಚ್ಚರಿಸ್ತೇನೆ, ನೀನು ಎದ್ದು ಬರಬೇಕು. ಆ ಅರ್ಜುನನ ಪಿಂಡ ಪ್ರದಾನ ಅಲ್ಲ, ಅಗ್ನಿಗೆ ಆಹುತಿಯಾಗುವಂತಹ ಕ್ರಮ, ಅದನ್ನು ನೋಡಿ ನಾವೆಲ್ಲ ಸಂತೋಷ ಪಡಬೇಕು ಎಂಬುದಾಗಿ ಹೇಳಿದ್ದೇನೆ. ಇನ್ನು ಯಾಕೆ ತಡ? ಸೂರ್ಯ ಹೇಗೋ ಮುಳುಗಿ ಹೋದ. ನನ್ನ ಭಾವ ಆ ಭದ್ರವಾದ ಕೋಟೆಯಲ್ಲಿ ಬಿಸಿಲು ಕಟ್ಟುತ್ತಾ ಇರ್ಬೇಕಲ್ಲಿ. ಬಿಸಿಲಿಗೆ ಸ್ತಂಭನಾಗಿದೆ. ಯಾಕೆಂದ್ರೆ ಎಲ್ಲದಕ್ಕೂ ಸ್ತಂಭನ ಮಾಡಿ ಗುರುದೇವ ಮಂತ್ರ ಪೂರಿತವಾಗಿ ಬಂಧನದಲ್ಲಿರಿಸಿದ್ದಾರೆ ಭಾವನನ್ನು. ಹಾಗಿದ್ರೆ ಈಗ ಕರೆಯುವುದು ಒಳ್ಳೆಯದು. ಈಗ ಅವರಿಗೆ ವಿಶ್ರಾಂತಿ ಅಗತ್ಯ. ಆದ್ದರಿಂದ ಓ ಭಾವ, ಏನು ಕೋಟೆಯಲ್ಲಿ ಹೀಗೆ ಬಂದಿಯಾಗಿರುವುದಾ? ಇನ್ನು ಸಂಭ್ರಮಿಸುವ ಸಮಯ ಬಂದಿದೆ. ನಮ್ಮ ಪಾಲಿಗೆ ಜಯವಾಗಿದೆ, ಪಾಂಡವರ ಸೋಲಾಗಿದೆ. ಈ ಸಂತೋಷದ ಸಂದರ್ಭದಲ್ಲಿ ಕೋಟೆಯೊಳಗೆ ಯಾಕಿದ್ದೀರಿ? ನೀವು ಎದ್ದು ಬನ್ನಿ, ನಾವೆಲ್ಲ ಇದ್ದೇವಲ್ಲ.
ನಿನಗೆ ನೋಡಿದರಲ್ಲಿ ತೋರ ಫಲ್ಗುಣನ ತನಗೆನುತ ಸೈಂಧವ ಹುಲಿಯೇ ಹರಿ ಕಂಡಾಗ ಬಾತಗೆ ತಿಳಿಯುತ್ತೆಂದ.
ಕೃಪಾಚಾರ್ಯರು, ಅಶ್ವತ್ಥಾಮಾಚಾರ್ಯರು ಇವರ ರಕ್ಷಣೆಯಲ್ಲಿ ಇಷ್ಟರವರೆಗೆ ಇಲ್ಲಿ ನಿಂತಿದ್ದವನ. ಯಾಕೆ? ಅರ್ಜುನನ ಪ್ರತಿಜ್ಞೆಯೇ ಅಂತ. ಸೂರ್ಯಾಸ್ತದೊಳಗೆ ಸೈಂಧವನನ್ನು ಸಂಹರಿಸ್ತೇನೆ, ರಣದಲ್ಲಿ ಇದ್ದರೆ ಇದೊಂದು ಶಬ್ದವನ್ನು ಹೇಳಿ. ಹಾಗಾಗಿ ನಾನು ರಣದಲ್ಲಿಯೂ ಇರಬೇಕು, ಅರ್ಜುನನಿಗೂ ಎದುರಾಗಬಾರದು. ಹಾಗಾಗಿ ಈ ವ್ಯವಸ್ಥೆ. ಸುತ್ತಲೂ ಅನೇಕ ಕೋಟೆಗಳು, ಎಲ್ಲರ ಭದ್ರತೆಯಲ್ಲಿ ನನಗೆ ರಕ್ಷಣೆ. ಯುದ್ಧ ಮಾಡಲಿಕ್ಕೆ ನಾನಿಲ್ಲ, ಉಳಿದವರು ಯುದ್ಧಕ್ಕೆ. ಆದರೆ ಯುದ್ಧ ಕ್ಷೇತ್ರದಲ್ಲಿ ನಾನಿದ್ದೇನೆ. ನಿಜವಾಗಿ ನೋಡ್ಲಿಕ್ಕೆ ಹೋದರೆ ಈ ಅರ್ಜುನನ ಪ್ರತಿಜ್ಞೆ ಸರಿಯೋ? ನನ್ನನ್ನೇ ನಾನು ಕೇಳಿಕೊಳ್ಳುವುದು. ಅಭಿಮನ್ಯುವನ್ನು ನಾನು ಕೊಲ್ಲಿಲ್ಲ, ನನ್ನನ್ನು ಮೀರಿ ನನ್ನನ್ನು ಬದಿಗೆ ಸರಿಸಿ ಅವ ಪ್ರವೇಶ ಮಾಡಿದ್ದ. ಹಾಗಿರುವಾಗ ನನ್ನಲ್ಲಿ ಬಲಾಢ್ಯ ಅಂತ. ಆದರೆ ನಂತರ ಬಂದ ಭೀಮ ಸಹದೇವ ನಕುಲರನ್ನು ನಾನು ತಡೆ ಹಿಡಿದದ್ದು ಹೌದು. ಆದರೆ ಅವರನ್ನು ಯುದ್ಧದಲ್ಲಿ ಸೋಲಿಸಿದ್ದೇನೆ ವಿನಃ ಅವರನ್ನು ಯಾರನ್ನು ನಾನು ಕೊಲ್ಲಿಲ್ಲ. ಹಾಗಾದ್ರೆ ಇವ ನನ್ನ ವಧೆ ನಾನು ಕಾರಣ ಅಂತ ಯಾಕೆ ನಾನು ಒಪ್ಪುವುದಿಲ್ಲ? ಒಟ್ಟಾರೆ ಧರ್ಮದಲ್ಲಿರುವವರು ಧರ್ಮದಲ್ಲಿರುವವರು ಅಂತ ಹೇಳಿದರೆ ಏನೂ ಮಾಡಬಹುದು ಅಂತ ಇವರು ಭಾವಿಸಿದ್ದಾರೆ ಅಂತ ಕಾಣ್ತದೆ. ಈ ಫಲುಗುಣನ ಪ್ರತಿಜ್ಞೆ ಸರಿಯಲ್ಲ ಅಂತ ನನ್ನ ದೇವಾಲಯದ ಫಾಲಾಕ್ಷನಿಗೂ ಗೊತ್ತಾಗಿರ್ಬೇಕು. ಹಾಗಾಗಿ ಸೂರ್ಯಾಸ್ತ ಆಗಿದೆ. ಇದುವರೆಗೂ ನನ್ನನ್ನು ಕೊಲ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅರ್ಜುನ ಈಗ ಏನು ಮಾಡಿಯಾನು ಎಂಬ ನಿರೀಕ್ಷೆಯಲ್ಲಿ ಇದ್ದೇನೆ. ನಿರೀಕ್ಷೆಯಲ್ಲಿ ಇದ್ದ ಹಾಗೆ ಭಾವಯ್ಯನಿಂದ ಕರೆ ಕೂಡ ಬಂದಿದೆ. ಅವನಲ್ಲೇ ಕೇಳ್ತಾನೆ, ಭಾವಯ್ಯ, ನಿಮ್ಮ ಕರೆ ಕೇಳಿದ ಕೂಡಲೇ ನಾನು ಬಂದೆ ನಿಮ್ಮ ಎದುರು.
ಓ ಬಂದೆವು.
ಸೂರ್ಯಾಸ್ತ ಆಯ್ತಲ್ಲ, ಯುದ್ಧ ಎಲ್ಲ ನಿಂತಿದೆ. ಫಲ್ಗುಣನನ್ನು ಏನಾದರೂ ನೋಡಿದ್ದೀರ?
ನೋಡ್ತಾ ಇದ್ದೇನೆ, ನೆಲನೋಟಕನಾಗಿ ಆಡ್ತಾ ಇದ್ದಾನೆ ಪಾಪ.
ಎಲ್ಲಿದ್ದಾನೆ? ಆಗ ಹೌದಲ್ಲ, ಸುತ್ತಲೂ ಅಗ್ನಿಕುಂಡವನ್ನು ನಿರ್ಮಿಸಿದ್ದಾನೆ.
ಹಾ ಹಾ ಹ್ಮ್
ಇನ್ನೇನು ಅಗ್ನಿಕುಂಡಕ್ಕೆ ಹಾರಲಿಕ್ಕೆ ತಯಾರಾಗಿ ನಿಂತಿದ್ದಾನೆ.
ಹಾ ಹೌದು.
ಭಾವಯ್ಯ, ಇದು ನಮ್ಮ ಗೆಲುವೇ ಅಲ್ವ?
ಹಾ ಹೌದು, ಗೆಲುವು ಗೆಲುವಾಗಿದೆ.
ಅರ್ಜುನ ಆ ಪಾಳೆಯದಲ್ಲಿ ಇಲ್ಲ ಅಂತ ಆದ್ರೆ ನಾವು ಯುದ್ಧವನ್ನು ಸುಲಭದಲ್ಲಿ ಗೆದ್ದ ಹಾಗೆ.
ಹಾ ಹ್ಮ್ ಹಾ
ನೋಡೋಣ, ಈ ಕ್ಷಣಕ್ಕಾಗಿಯೇ ನಾವೆಲ್ಲ ಕಾಯುತ್ತಾ ಇದ್ದವರು.
ಹಾ ಆಗಲಿ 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 ಆಗಲಿ.
ಸ್ವಲ್ಪ ಆಸ್ವಾದಿಸೋಣ, ಏನೆಲ್ಲ ಮಾಡ್ತಾರೋ ನೋಡುವ.
ತಡವ ಮಾಡದಿರೆಲವೋ ಫಲ್ಗುಣ. ತಡವ ಮಾಡದಿರೆಲವೋ ಫಲ್ಗುಣ, ಕೊಡು ಮಹಾಶರವನ್ನು, ಕೊಡು ಮಹಾಶರವನ್ನು. ವೈರಿಯ ಕೆಲವು, ವೈರಿಯ ಕೆಲವು ಬೇಗ ದೊಡೆವನು, ಹರಿಯೊಳು ನುಡಿದ ನರನು, ಹರಿಯೊಳು ನುಡಿದ ನರನು.
ಪಾರ್ಥ ಪಾರ್ಥ, ಏನಯ್ಯ ನಿನ್ನದು?
ದೇವ, ಏನು ಸ್ವಾಮಿ?
ಕ್ಷಣ ಕ್ಷಣಕ್ಕೂ ಎಲ್ಲವನ್ನೂ ನಾನೇ ನೆನಪಿಸಬೇಕು ನೀನು. ಅಯ್ಯ ಎನ್ನುವ ಹಾಗೆ ಆದರದಿಂದ ಕರೆದರೆ ಯಾವುದೋ ಭಾವವನ್ನು ಹೊಂದಿದವನು ನೀನು. ಆದ್ದರಿಂದಲೇ ಎಲ್ಲವೋ ಫಲಗುಣ ಎನ್ನುವ ಹಾಗೆ ಕರೆಯಬೇಕಾಗುತ್ತದೆ. ಕ್ಷತ್ರಿಯನಾದವನು ಯುದ್ಧರಂಗದಲ್ಲಿ ಸದಾಕಾಲವೂ ಜಾಗೃತನಾಗಿಯೇ ಇದ್ದು ಯುದ್ಧದ ಕುರಿತಾದಂತಹ ವ್ಯವಹಾರವನ್ನು ಮಾಡಬೇಕಿದ್ದವು.
ನೀನು ನೋಡಿದ್ರೆ ಮಾಡಬೇಕಾದುದನ್ನು ಮಾಡದೆ ಆಗದೇ ಇರುವ ಕಾಲದಲ್ಲಿ ನೀನು ಆಡಿದ ಪ್ರತಿಜ್ಞೆ ಉಳಿಯಬೇಕು ಎನ್ನುವ ಕಾರಣದಲ್ಲಿ ವ್ಯವಹರಿಸಬೇಕಿತ್ತು. ನೀನು ನೋಡಿದ್ರೆ ಅಗ್ನಿಕುಂಡಕ್ಕೆ ಸುತ್ತು ಬರುತ್ತಾ ಇದ್ದಿ. ನೋಡಲ್ಲಿ ನೋಡು, ವೈರಿಪಾಳಯದಲ್ಲಿ ಇಂದು ಅಸುನೀಗಬೇಕಾದಂತಹ ಸೈಂಧವ ಇಣುಕುತ್ತಾ ಇದ್ದಾನೆ. ಇದೇ ಪ್ರಸಕ್ತವಾದಂತಹ ಕಾಲ. ತಡ ಮಾಡದೆ ಮಹಾಸ್ತ್ರವನ್ನೆಸೆಯುವುದರ ಮೂಲಕವಾಗಿ ವೈರಿಯ ಉರವನ್ನು ಬಾಗೆದು ಕೆಡಹಿಬಿಡು, ಕೆಡಹಿಬಿಡು.
ದೇವಾ
ದೇವರವೇ ಅಸ್ತಮಿಸಿದನು ದೇವಾ. ಆ ಆ ಆ ದೇವಾ ರವಿ ಅಸ್ತಮಿಸಿದನು. ನೀವಾವುದು ಚಿತವ ಕಂಡಿರೇನೆ, ನೀವಾವುದು ಉಚಿತವ ಕಂಡಿರೇನೆ. ನಿನಗಾವ ಭಯ ಬೇಡೆಂದನ ರಾಜೀವ ನಯನ, ಅವ ಭಯ ಬೇಡೆಂದನ ರಾಜೀವ ನಯನ. ದೇವರವಿ ಅಸ್ತಮಿಸಿದನು. ಆ
ದೇವಾ,
ಪಾರ್ಥ.
ನಿಮ್ಮನ್ನು ದೇವನು ಭಾವನು ಎಂಬುದಾಗಿ ನಂಬಿಕೊಂಡವರು ನಾವು.
ಹ್ಮ್.
ತಡವ ಮಾಡದಿರಲವೋ ಪಾರ್ಥ ಎಂಬುದಾಗಿ ಹೇಳಿದಾಗ ಒಮ್ಮೆ ನನಗೆ ಸಂತೋಷವಾಯಿತು.
ಹಾ. ಹ್ಮ್.
ಯಾಕಂದ್ರೆ ಅಗ್ನಿಗುಂಡಕ್ಕೆ ಹಾರುವುದಕ್ಕೆ ಸಿದ್ಧನಾದವ ನಾನು.
ಹ್ಮ್.
ಇನ್ನೇನು ಹಾರಿಬಿಡು ಎಂಬುದಾಗಿ ನೀವು ಹೇಳುತ್ತೀರಿ ಎಂಬುದಾಗಿ ನಾನು ಭಾವಿಸಿದರೆ ನೀವು ಹೇಳುತ್ತಾ ಇರುವುದು ಬೇರೆಯೇ ಮಾತು.
ಹ್ಮ್.
ಶರವನ್ನು ತೊಡು ಎಂಬುದಾಗಿ ಹೇಳುತ್ತಾ ಇದ್ದೀರಿ.
ಹ್ಮ್.
ದೇವ, ಕ್ಷತ್ರಿಯರು ನಾವು, ಆಡಿದ ಮಾತಿನಂತೆ ನಡೆಯಬೇಕಾದದ್ದು ನಮ್ಮ ಧರ್ಮ.
ಹ್ಮ್. ಹ್ಮ್.
ಸೂರ್ಯ ಅಸ್ತಂಗತನಾಗುವುದರೊಳಗೆ ಸೈಂಧವನ ಶಿರವನ್ನು ಛೇದಿಸುತ್ತೇನೆ ಎಂಬುದಾಗಿ ಪ್ರತಿಜ್ಞೆ ಮಾಡಿದವ ನಾನು. ಸೂರ್ಯ ಮುಳುಗಿ ಆಯಿತು. ಇನ್ನು ಅವನ ಶಿರವನ್ನು ಛೇದಿಸಿದರೆ ನನ್ನ ಪ್ರತಿಜ್ಞೆ ಭಂಗ ಆದ ಹಾಗೆ ಅಲ್ವೇ? ನನಗೆ ಘೋರ ನರಕ ಪ್ರಾಪ್ತಿಯಾಗುವುದಿಲ್ಲ. ಹೀಗೆ ಹೇಳುವುದು ಸರಿಯೇ ಸ್ವಾಮಿ?
ಏನಯ್ಯ ನೀನು ಯಾವ ಕಾಲದಲ್ಲಿ ಏನಾಡಬೇಕು ಎನ್ನುವುದೇ ಗೊತ್ತಿಲ್ಲ ನಿನಗೆ.
ಏನು ಅಂದರೆ
ಕುರುಕ್ಷೇತ್ರ ರಣರಂಗದಲ್ಲಿ ಯುದ್ಧ ಆರಂಭವಾದ ಅಂದಿನಿಂದ ಅಡಿಗಡಿಗೆ ಇಂಥ ಪ್ರಸಂಗಗಳು ಒದಗಿ ಬರುತ್ತಲೇ ಇದೆ. ಒಂದೊಂದು ಕಾಲದಲ್ಲಿ ಜಿಜ್ಞಾಸೆ, ಮತ್ತೊಂದು ಕಾಲದಲ್ಲಿ ಧರ್ಮ ಸಂಕಟ, ಹೀಗೆ ಹೀಗೆ. ಈ ಪ್ರತಿಯೊಂದು ಸಂದರ್ಭದಲ್ಲಿಯೂ ನಿನ್ನನ್ನು ನಾನು ಎಚ್ಚರಿಸಿದವನು, ಯುದ್ಧದ ಕುರಿತಾದಂತಹ ವಿಷಯಗಳನ್ನು ವಿಶದೀಕರಿಸಿದವನು. ಕುಲಾಲರ ಭವನದಲ್ಲಿ ನಾನು ನಿಮ್ಮ ಅವ್ವೆಗೆ ಕೊಟ್ಟಂತಹ ಮಾತು ನೆನಪಿಲ್ವ ನಿನಗೆ?
ಗೊತ್ತು.
ಮಮ ಪ್ರಾಣಾಹಿ ಪಾಂಡವಾಹ ಎನ್ನುವ ಹಾಗೆ.
ಆದುದರಿಂದಲೇ ನಿಮ್ಮನ್ನು ನಂಬಿದ್ದೇನೆ.
ಹಾಗಾದ್ರೆ ನಿನ್ನನ್ನು ನಾನು ಅಗ್ನಿಕುಂಡಕ್ಕೆ ಹಾರು ತಡ ಮಾಡದಂತೆ ಹೇಳುವುದಕ್ಕೆ ಸಾಧ್ಯ ಉಂಟು? ಹಾಗಾದ್ರೆ ನನ್ನ ಪ್ರಾಣವನ್ನೇ ನಾನು ಕಳೆದುಕೊಂಡ ಹಾಗೆ. ನಾನು ಇಲ್ಲಿ ಧರ್ಮಯುದ್ಧವನ್ನು ಆಯೋಜಿಸಿದ್ದು ಯಾಕೆ? ಧರ್ಮಾತ್ಮರಾದಂತಹ ನಿಮ್ಮ ಪ್ರಾಣವನ್ನು ಅಥವಾ ಧರ್ಮ ರಕ್ಷಣೆಗೆ ಹೊರಟಾದಂತಹ ನನ್ನ ಪ್ರಾಣವನ್ನು ಪಣವಿಡುವುದಲ್ಲ, ದುಷ್ಟರ ಹನನ ಮಾಡಬೇಕು ಎನ್ನುವುದೇ ಉದ್ದೇಶ. ಆದ್ದರಿಂದ ನೀನು ಯಾವ ಕಾಲದಲ್ಲಿ ಯಾವ ಕಡೆ ನೋಡುತ್ತೀ ಅಂತಲೇ ಗೊತ್ತಾಗುವುದಿಲ್ಲ, ಏನಿಲ್ಲ. ಈಗ ನೀನು ಅಗ್ನಿಕುಂಡಕ್ಕೆ ಹಾರಬೇಕಾದದ್ದು ಯಾವಾಗ? ಸೂರ್ಯನು ಅಸ್ತಮಿಸಿದ ಬಳಿಕ. ನೀನು ಸರಿಯಾಗಿ ನಭೋಮಂಡಲವನ್ನೊಮ್ಮೆ ನೋಡಂತೆ. ಎಲ್ಲಿ ಅಸ್ತಮಿಸಿದ್ದಾನೆ ಸೂರ್ಯ?
ಅರಣಿಗೆ ಮರೆಯ ಮಾಡಿದ ಚಕ್ರವನು ಬೇಗ ಕರೆದಾಗವನು ಕೊಂಡನವ. ನರನ ಸೋಲನಾಗಲಿ ಸೇನೆ ಸೂರ್ಯನ ಕರೆಯಲು ಉದಯವು ಬಂದವುದೇ.
ನೋಡು ನೋಡು, ಪ್ರಖರವಾದ ಬೆಳಕು. ಇನ್ನೂ ಸೂರ್ಯಾಸ್ತಮಾನ ಆಗಲಿಲ್ಲ, ತಡ ಮಾಡದೆ ಹೊಡಿ ಹೊಡಿ.
ನರನದಿ ವೇಗದಿ ನರನದಿ ವೇಗದಿ ಸೇದಿ ಶರವ ಕಿವಿ ಅರೆಗುಗಿ ತರಿಗೊಡನು ಶಿರವನೆ ಕರೆಕೊಂಡು ಐದು ಗಗನ ಹರಕ ಶರಾಬ್ದದೊಳು.
ದೇವ, ಅಪಕೀರ್ತಿ ಬರುವುದಿಲ್ಲ ಎಂಬುದಾಗಿ ನೀವು ಹೇಳಿದ ಮೇಲೆ ಆ ಸೈನ್ಯವನ ಶಿರ ಕಾಣುತ್ತಾ ಇದೆ. ಹಾಗಿರುವಾಗ ತಡ ಮಾಡದೆ ಗಾಂಡೀವಕ್ಕೆ ಶರವನ್ನು ಜೋಡಿಸಿದ್ದೇನೆ.
ಭಗವಾನ್ ಪರಮೇಶ್ವರನ ಮನದಲ್ಲೇ ಧ್ಯಾನ ಮಾಡುತ್ತಾ ಶರ ಪ್ರಯೋಗಿಸಿದ್ದೇನೆ. ಸೈಂಧವನ ಶಿರ ಮೇಲಕ್ಕೆ ಹೋಗುತ್ತಾ ಇರಲಿ ಎಂಬ ಹಾಗೆ ನೋಡಿ.
ಒಂದರ ಕ್ಷಣ ಸೈರಿಸು, ಕಾಣ್ತಾ ಇದೆಯಲ್ಲ.
ನೆರೆದಂತೆಯ ಶಾಪವಾದುದರಾಜವ ಹೊರಗಿದು ಹಿತ ಪಟನ ಶಿರಸ ಶಿರ ಹೋಳಾಗಲೆನ್ನುತ್ತ ತಪಸಿರುವ ದುರಾತ್ಮನು.
ನೀನೀಗ ಹೊಡೆದು ನಭದತ್ತರಕ್ಕೆ ಹಾರಿಸಿದ್ದು ಸೈಂಧವನ ಶಿರಸ್ಸನ್ನು.
ಹೌದು.
ಅವನ ಕಾಯಕ್ಕೆಷ್ಟು ಬೆಲೆ ಉಂಟು, ಶಿರಸ್ಸಿಗಷ್ಟೇ ಬೆಲೆ ಉಂಟು.
ಹೌದೇ?
ಸಾಯುವ ಕಾಲಕ್ಕಾದ್ರೂ ಸರಿಯಾದ ಬೆಲೆ ತೆತ್ತೇ ಅವನು ಮರಣ ಹೊಂದಬೇಕು ಎನ್ನುವ ಹಾಗುಂಟಲ್ವೋ? ಶಾಪ ಉಂಟು ಅವನಿಗೆ. ಅವನ ಮುಖ ಯಾರಿಂದ ಹೊಡೆಯಲ್ಪಟ್ಟು ಧರೆಗೆ ಉರುಳುತ್ತದೆ, ಅವರ ತಲೆ ಸಾವಿರ ಹೋಳಾಗುತ್ತದೆ ಎನ್ನುವ ಹಾಗೆ. ಆದ್ದರಿಂದ ಅದು ಹಾಗಾಗಬಾರದು. ನೀನು ಮತ್ತೊಂದು ಶಿರವನ್ನು ಈಗ ಹೂಡಬೇಕಾಗ್ತದೆ. ಯಾಕೆ ಬಲ್ಲೆಯ?
ರಥಜನಿಯನಾದನ ಕೈಯೋಳು ಹೊತ್ತುವಂತೆ ನಗೆಲನು. ರುದ್ರನ ಘೋರ ಶರಕ್ಕೆ ಎಸಸಿದ ನವ ಇದ್ದೇಳೆ ಗಮಿಸೇನುತ್ತ.
ಆದ್ದರಿಂದಲೇ ಮತ್ತೊಂದು ಶರವನ್ನು ನಿನ್ನ ಸಿಂಜಿನಿಗೆ ಪೋಣಿಸುವುದರ ಮೂಲಕವಾಗಿ ಆ ಶಿರ ನೇರವಾಗಿ ಸೈಂಧವನ ತಂದೆಯಾದಂತಹ ವೃದ್ಧ ಕ್ಷತ್ರಿಯನ ಕೈಯೊಳಗೆ ಬೀಳುವಂತೆ ಶರವನ್ನು ಪ್ರಯೋಗಿಸು. ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ.
ದೇವ, ನಿಮ್ಮ ಮಾತಿನಂತೆ ಅಥವಾ ನಿಮ್ಮ ಅಪ್ಪಣೆಯಂತೆ ಮೊದಲೊಂದು ಶರವನ್ನು ಬತ್ತಳಿಕೆಯಿಂದ ತೆಗೆದು ಗಾಂಡೀವ ಧನುಸ್ಸಿನ ಸಿಂಜಿನಿಗೆ ಜೋಡಿಸಿ ಮಂತ್ರಪೂರಿತವಾಗಿ ಆ ವೃದ್ಧಕ್ಷತ್ರಿಯ ಶಿರ ಕರಕ್ಕೆ ಹೋಗಿ ಬೀಳಲಿ ಎಂಬ ಹಾಗೆ ಪ್ರಯೋಗಿಸಿದ್ದೇನೆ ನಾನೇ ಪ್ರಯೋಗ.
ಅರ್ಘಜಲೋಕ ಪಾದದ ನೋಡಿ ವೈರಾಗ್ಯದಿ ಧರೆಗಿಳಲು ಶೀಘ್ರದಿ ಶಿರಸಾಸಿರ ಹೋಳಾಯಿತು ಉಗ್ರ ಶಾಪದು ನಮಗೆ.
ಅಲೇ ಪಾರ್ಥ, ಗುರಿ ಎಂದರೆ ಇದು. ನೀನು ಪ್ರಯೋಗಿಸಿದ ಶರದ ಮೂಲಕವಾಗಿ ಆ ಸೈಂಧವನ ಶಿರಸ್ಸು ನೇರವಾಗಿ ಸಾಯಂ ಸಂಧ್ಯೆಯ ವೇಳೆಯಲ್ಲಿ ಸಂಧ್ಯಾವಂದನೆಯನ್ನು ಮಾಡುವುದಕ್ಕಾಗಿ ಅರ್ಘ್ಯ ಜಲವನ್ನು.
ಹಿಡಿದಂತಹ ವೃದ್ಧ ಕ್ಷತ್ರಿಯನಾತನ ಕರದೊಳಗೆ ಬಿತ್ತು. ತತ್ಕ್ಷಣವೇ ಏಕಾಗ್ರತೆಗೆ ಯಾಕೆ ಭಂಗವಾಯಿತು ಎನ್ನುವ ಹಾಗೆ ಕಣ್ತೆರೆದು ನೋಡಿದಾಗ ಅರ್ಘ್ಯಜಲವು ಕೆಂಪಾಗಿದೆ ಎನ್ನುವುದನ್ನು ನೋಡಿ ಅಲ್ಲಿಯೇ ಕೈ ಬಿಟ್ಟ. ಆವ ಕಾರಣದಿಂದ ಅವನ ಕೈಯಿಂದಲೇ ಈ ಸೈಂಧವನ ಶಿರಸ್ಸು ಕೆಳಗೆ ಬಿತ್ತು. ಆ ಕಾಲದಲ್ಲಿ ಶಾಪವಾಕ್ಯದಂತೆ ಅವನ ತಲೆಗೆ 1000 ಹೋಳಾಯಿತು. ಆ ಮೂಲಕವಾಗಿ ಸೈಂಧವನ ವಧೆ ಆಯಿತು ಎನ್ನುವುದರೊಂದಿಗೆ ನೀನಾಡಿದಂತಹ ಭಾಷೆಯು ಉಳಿದಿದೆ.
ನನಗೆ ಸಂತೋಷವಾಯಿತು ಸ್ವಾಮಿ.
ಈ ಸಂಭ್ರಮವನ್ನು ನಾವೆಲ್ಲರೂ ಒಟ್ಟಾಗಿ ಬಿಡದಿಯಲ್ಲಿ ಅನುಭವಿಸೋಣ, ಹಂಚಿಕೊಳ್ಳೋಣ.
ಏನನೆಂದೇ ರಣದಿ ಪಾರ್ಥನ ಬಾಳ ಕಂಗವನಿತು ಬಲು ಬಲ ಕ್ಷೋಣಿ ಪಾಲಾಯ್ತಿನ್ನು ಬಲು ಬಲ ಕ್ಷೋಣಿ ಪಾಲಾಯ್ತಿನ್ನು ಷಡುರಥರೆಲ್ಲಿ ಗೈದಿದರು ಷಡುರಥ ಎಲ್ಲಿ ಗೈದಿದರು ತಾಳೆ ಜಯಲೇಶವನು ಕಾಳೆ ಜಯಲೇಶವನು ಕಲಿಗುರು ದ್ರೋಣ ತತ್ಸುತರೆಲ್ಲರೆಲ್ಲಯ ಗೋಳ ಕೊಯ್ದರು ಕಲಿಗುರು ದ್ರೋಣ ತಸುತರೆಲ್ಲರೆಲ್ಲಯ ಗೋಳ ಕೊಯ್ದರು. ಶಿವ ಶಿವ ದುರ್ವಿಧಿಯನೇನೆಂಬೆ ಶಿವ ಶಿವ ದುರ್ವಿಧಿಯನೇನೆಂಬೆ.
ಪುರವೀರ್ಯವನಿದ್ದಂತಹ ಸಂದರ್ಭದಲ್ಲಿ ಅಪಾರವಾದ ವಿಶ್ವಾಸವನ್ನು ಹೊಂದಿದ್ದೆ ನಾನು. ನನ್ನ ಬಲಯುತವಾದ ಈ ಸೈನ್ಯದ ಬಗ್ಗೆ. ಆದರೆ ದಿವಸಗಳು ಕಳೆದು ಹೋದ ಹಾಗೆ, ದಿನಗಳೆಲ್ಲ ಕಳೆದು ಹೋದ ಹಾಗೆ ಅರ್ಜುನನ ಈ ಘಾತವನ್ನು ತಡೆಯುವವರೇ ಇಲ್ಲವಾಗಿದ್ದಾರೆ. ಅಪಾರವಾದ ವಿಶ್ವಾಸವಿತ್ತು ನನಗೆ ನನ್ನ ಅಜ್ಜ ಭೀಷ್ಮರು. ಅವರೇನೋ ಕಾದರು 10 ದಿನಗಳ ಕಾಲ. ಆದರೆ ಕೊನೆಯಲ್ಲಿಯೂ ಕೌರವನಿಗೆ ಜಯವನ್ನು ತಂದಿಡುವಲ್ಲಿ ಅವರು ಸಫಲರು ಆಗಲಿ. ಪಾಂಡವರ ಬಗ್ಗೆ ಅವರಿಗಿರುವ ಒಂದು ರೀತಿಯಾದ ಮೋಹ, ಪ್ರೇಮ ಇತ್ಯಾದಿಗಳೆಲ್ಲ ಕಾರಣ ಇರಬಹುದು ಎಂಬುದಾಗಿ ನಾನು ಭಾವಿಸಿದ್ದೆ. ಆದರೆ ನನ್ನ ವಿಶ್ವಾಸವಿದ್ದದ್ದು ಕರ್ಣನಲ್ಲಿ. ದ್ರೋಣರನ್ನು ಕೂಡ ಸೇನಾಧಿಪತ್ಯವನ್ನು ವಹಿಸಿಕೊಟ್ಟ ಮೇಲೂ ಕೂಡ ಅರ್ಜುನನ ಬಾಣಗಳ ಪ್ರವಾಹವನ್ನು ತಡೆಯುವವರೇ ಇಲ್ಲವಾಗಿದ್ದಾರೆ. ಹೋದರಲ್ಲ ವೀರಾದಿ ವೀರರು. ಯಾಕೆ ನಿನ್ನೆ ನಡೆದ ಯುದ್ಧದಲ್ಲಿ ನಮ್ಮ ಅಷ್ಟು ರಕ್ಷಣೆಯನ್ನು ಕೊಟ್ಟರೂ ಕೂಡ ನಮ್ಮ ಭಾವನಾದ ಸೈನ್ಯವನ್ನು ರಕ್ಷಿಸಿಕೊಳ್ಳಲಾಗಲಿಲ್ಲ. ಹಾಗಾದರೆ ಇವರನ್ನೆಲ್ಲ ನಾನು ನಂಬಿದ್ದು ತಪ್ಪಾಯಿತು. ಇವರನ್ನೆಲ್ಲ ಯುದ್ಧ ಕ್ಷೇತ್ರಕ್ಕೆ ಕಳುಹಿಸಿದ್ದು ನಾನು ಮಾಡಿದ ಮೂರ್ಖತನವು. ಎಲ್ಲರೂ ಸೇರಿ ನನ್ನ ತಪ್ಪನ್ನು ಕೊಯ್ಯಬೇಕು. ನಾನು ನಂಬಿದ್ದೆ ಈ ಕರ್ಣನನ್ನು. ಒಂದೇ ದಿನದಲ್ಲಿ ಅರ್ಜುನನ ಮೃತ್ಯುವಿಗೆ ಸಾಕ್ಷಿಯಾಗ್ತಾನೆ ಎಂಬ ಭಾವ ಇತ್ತು ನನ್ನಲ್ಲಿ. ಈಗ ನೋಡಿದರೆ ಅವನು ಕೂಡ ಇಲ್ಲ. ಆ ತೇಜಸ್ಸಿನಲ್ಲಿ ಯುದ್ಧ ಮಾಡುವ ಹಾಗೆ ಕಾಣ್ತಾ ಇಲ್ಲ. ಎಲ್ಲರೂ ನನ್ನ ತಪ್ಪನ್ನು ಕೊಯ್ದಿದ್ದಾರೆ. ಏನು ಮಾಡೋಣ, ಏನು ಮಾಡೋಣ, ಯುದ್ಧವನ್ನಂತೂ ಮುಂದುವರಿಸಲೇಬೇಕಾಗಿದೆ. ಹಾಗಾಗಿ ಏನಾದರೂ ಯುದ್ಧದಲ್ಲಿ ತೊಂದರೆ ಇದೆಯೋ? ಬಹುಶಃ ನಾನು ಕರ್ಣನನ್ನೇ ಕೇಳುವುದು ಸೂಕ್ತ ಅಂತ ಅನಿಸ್ತಾ. ಹಾಗಾಗಿ ಅವನಿಗೆ ಕರೆ ಕಳಿಸಿದ್ದೇನೆ. ಬಂದರೆ ಅವನಲ್ಲಿ ಕೇಳಬೇಕಾಗಿದೆ, ಮಾತನಾಡಬೇಕಾಗಿದೆ.
ಕೌರವೇಶ,
ಕುರುವರನೇ ಕೇಳು ಎಲ್ಲ.
ಕುವರನೇ,
ಆ ಆ.
ಗುರುವರನೇ ಕೇಳು ಎಲ್ಲ ಸಾಹಸವ ತುರದಿ ಇಂದರಿಗೆಲ್ಲ ಸೆರೆ ಪಿಡಿದು ಸಾಕೆನಿಸುವೆ,
ಸೆರೆ ಪಿಡಿದು ಸಾಕೆ
ಸೆರೆ ಪಿಡಿದು ಸಾಕೆನಿಸುವೆ, ಸಂಗ್ರಾಮ ಶರಧಿ ನಮಗೆ ಕೆನಿಸುವೆ.
ನಾನು ಹಿಡಿಲೆಂಬುಗೆಯ ಕೌರವೇಶ.
ಗುರುವರನೆ ಕೇಳು ಎಲ್ಲ.
ಗುರುವರ,
ಕರ್ಣ,
ದುಃಖವೆಂಬಂಥ ಮೋಡಗಳೆಲ್ಲ ನಿನ್ನನ್ನು ಮುಸುಕಿ ಹಾಕಿದೆ. ಕಣ್ಣೀರು ಧಾರ ಪೂರಕವಾಗಿ ಸುರಿಯುತ್ತಾ ಉಂಟು.
ಹಾಗೆ ಮಾಡಿದ್ದೀರಲ್ಲ ನೀವೆಲ್ಲ ಸೇರಿ.
ಇದಕ್ಕೆ ಕಾರಣ ನಿನ್ನ ಭಾವನ ಅಳಿವು.
ಹ
ನಿನ್ನ ತಂಗಿ ರೋಧಿಸ್ತಾ ಇದ್ದಾಳೆ. ಆ ದುಃಖವನ್ನು ನಿನಗೆ ಕಾಣಲಿಕ್ಕಾಗುವುದಿಲ್ಲ.
ಹ
ಈ ಮೊದಲು ನೀನು ನಿನ್ನ ಭಾವನೆಗಳು ಭಾಷೆಯನ್ನು ಕಟ್ಟಿಸಿ ತಂಗಿಯ ವೈಧವ್ಯವನ್ನು ಕಾಣುವ ಅಣ್ಣ ಎತ್ತ ಅಣ್ಣ, ಅದಕ್ಕಿಂತ ಮುಂಚೆ ನನ್ನ ಪ್ರಾಣವನ್ನು ಅರ್ಪಣೆ ಮಾಡ್ತೇನೆ ಎಂಬುದಾಗಿ ಹೇಳಿ ಹೊರಟಂತಹ ನೀನು ಭಾವನೆಗೆ ರಕ್ಷಣೆ ಒದಗಿಸಲಾಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಅಳ್ತಾ ಇದ್ದೀಯ ಕೌರವ.
ಹ ಹ ಹ್ಮ್
ಓ ಕೌರವ, ನಾನು ಅಂದೇ ಹೇಳಿದ್ದೆ, ನಿನ್ನ ಬೆವರು ಬೀಳುವಲ್ಲಿ ನನ್ನ ರಕ್ತ, ನಿನ್ನ ರಕ್ತ ಬೀಳುವಲ್ಲಿ ನನ್ನ ಪ್ರಾಣ.
ಹ್ಮ್
ಹಾಗಿದ್ರೆ ನಿನ್ನ ಕಂಗಳಲ್ಲಿ ಉದುರುವ ನೀರಿಗೆ ನಾನು ಏನು ಬೆಲೆಯನ್ನು ಕೊಡಲಿ ಕೌರವ?
ಹ
ಯೋಚಿಸಬೇಡ. ಈಗ ಈ ಕನ್ನಡದಲ್ಲಿ ನಂಬಿಕೆ ಇಡು. ನಾಳೆ ನಡೆಯುವಂತಹ ಯುದ್ಧದಲ್ಲಿ ಆ ಪಾಂಡವರನ್ನು ಗೋಳುಗೊಳಿಸದೇ ಇದ್ದರೆ ನಿನ್ನ ಮಿತ್ರ ಕರ್ಣನಲ್ಲ, ಕರ್ಣನಲ್ಲ.
ಏನ್ ಮಾಡ್ತಿ? ಹ ಹ
ಆದರೆ ಕೌರವ, ನಿನ್ನಲ್ಲಿ ಒಂದು ವಿಚಾರ ಹೇಳಿಕೊಟ್ಟಯ್ಯ, ಒಂದು ಗುಟ್ಟಿನ ವಿಷಯ ಅಯ್ಯ.
ಏನು? ಹಾ
ಹಿಂದೆ ದೇವೇಂದ್ರನೆನಗೆ ಒಲಿದಿದ್ದ ಒಂದು ಶಕ್ತಿಯ ನರನಿಗೆ.
ಓ ಕೌರವೇಶ,
ಹಿಂದೆ ದೇವೇಂದ್ರ ಎನಗೆ
ನನಗೆ
ಒಲಿದಿದ್ದ ಒಂದು ಶಕ್ತಿಯ ನರನಿಗೆ
ಆ ನರಗೆ
ಎಂದು ಇಟ್ಟಿರುವೆನದರ,
ನಾನು
ಎಂದು ಇಟ್ಟಿರುವೆ ಅದರ ತೆಗೆವೆ ನೋಡೆಂದೆಡಲ್ ಕಂದ ಕುವರ.
ಅದರ ಓ ಮಿತ್ರ, ನೋಡು ನೋಡು
ಹಿಂದೆ ದೇವೇಂದ್ರ ಎನಗೆ.
ಪ್ರದರ್ಶನ.
ಕೌರವೇಶ್ವರ, ನಾನು ನಿನ್ನಲ್ಲಿ ಯಾವುದೇ ಮುಚ್ಚುಮರೆಯನ್ನು ನನ್ನ ಜೀವನದಲ್ಲಿ ನಡೆದಂತಹ ಸರ್ವ ಘಟನೆಗಳನ್ನು ಹೇಳಿದ್ದವ.
ಹಾ ಹಾ ಹಾ.
ಆದರೆ ಕೆಲವೊಂದು ವಿಚಾರವನ್ನು ಹೇಳಲಿಲ್ಲ. ಯಾಕೆ?
ಯಾಕೆ?
ನಮ್ಮ ವಿಷಯ ಈ ನಮ್ಮ ಶತ್ರುಗಳಿಗೆ ಅರಿವಾಗಬಾರದು.
ಹ್ಮ್. ಹಾ
ಯಾಕೆಂದ್ರೆ ನನ್ನಲ್ಲಿರುವಂತಹ ವಸ್ತುಗಳನ್ನು ಅಥವಾ ಶಕ್ತಿಗಳನ್ನು ನಿನ್ನಲ್ಲಿ ನಾನು ಹೇಳುವುದು, ಹೇಳಿದಾಗ ಏನಾಗ್ತದೆ?
ಹಾ
ಗೋಡೆಗೂ ಕೂಡ ಕಿವಿ ಉಂಟು ಎನ್ನುವುದು ಸ್ಪಷ್ಟ ಅಲ್ವಾ?
ಹಾ
ಅಂದ್ರೆ ಗೋಡೆಗೂ ಕಿವಿಯನ್ನು ತಾಗಿಸಿ ಕೇಳುವವರಿರ್ತಾರೆ.
ಹಾ.
ಆದ್ದರಿಂದ ನಮ್ಮ ವಿಷಯವನ್ನು ಅಂತರಂಗದಲ್ಲಿ ಇರಿಸಬೇಕು.
ಈಗ ಗೋಡೆ ಇಲ್ವಾ? ಹಾ
ಇಲ್ಲದೆ ಹೋದರೆ ನಮ್ಮ ಗುಟ್ಟಿನ ವಿಷಯ ಶತ್ರುಗಳಿಗೆ ತಿಳಿಯಿತು ಅಂತಾದರೆ ನಮ್ಮ ಆಪತ್ತನ್ನು ನಾವೇ ತೋರಿಕೊಂಡ ಹಾಗಾಗ್ತದೆ.
ಹಾ ಹಾ.
ಗೌರವೇಶ, ಈ ಹಿಂದೆ ನಾನು ಸೂರ್ಯಾರ್ಘ್ಯವನ್ನು ಈವಂತಹ ಸಂದರ್ಭದಲ್ಲಿ ವಿಪ್ರನೋರ್ವ ನನ್ನ ಬಳಿಗೆ ಬಂದ, ದಾನ ಬೇಡಿದ.
ಏನು? ಹಾ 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 ಹಾ
ಏನು ಕೊಡಲಿ ನಿಮಗೆ ಅಂತ ನಾನು ಕೇಳಿದಾಗ ನಿನ್ನ ಕವಚವನ್ನು ಕೊಡು ಎಂಬುದಾಗಿ ಅವ ಹೇಳಿದ.
ಹಾ
ಹಾಗಿದ್ರೆ ಸಾಮಾನ್ಯ ಬಡ ವಿಪ್ರನಿಗೆ ನನ್ನಲ್ಲಿ ಕವಚ ಉಂಟು ಎನ್ನುವುದು ಹೇಗೆ ತಿಳಿಯುವುದು ಎನ್ನುವುದು ನನಗೆ ಸಂಶಯವಾಯಿತು.
ಹಾ ಹಾ.
ಆದ್ದರಿಂದ ಇವ ಸಾಮಾನ್ಯ ಬ್ರಾಹ್ಮಣನಲ್ಲ, ಒಂದ ದೇವೇಂದ್ರ ಇರಬೇಕು, ಇಲ್ಲದಿದ್ದರೆ ಸೂರ್ಯನಾರಾಯಣ ಇರಬೇಕು, ಅಲ್ಲದೆ ಹೋದರೆ ಜಗನ್ನಿಯಾಮಕನಾದ ಹರಿ ಇರಬೇಕು ಎನ್ನುವುದನ್ನು ಭಾವಿಸಿದ ನಾನು ಅವನನ್ನೇ ಕೇಳಿದೆ, ನೀನು ಯಾರು?
ಹ್ಮ್. ಹಾ ಹಾ
ಆಗ ಅವ ಪ್ರಕಟನಾದ ದೇವೇಂದ್ರನಾಗಿ, ನಾನು ದೇವೇಂದ್ರ, ಈಗ ನಾನು ದಾನರೂಪವಾಗಿ ನಿನ್ನಲ್ಲಿ ಕೇಳಿದ್ದೇನೆ, ನೀನು ಕೊಡದೆ ಹೋದರೆ ನೀನಾಡಿದಂತಹ ಮಾತು ಸತ್ಯ ಆಗ್ತದೆ ಕೊಡ್ತೀಯ ಅಂತ ಹೇಳಿದಾಗ ನಾನು ನನ್ನ ಕವಚವನ್ನು ಹರಿದು ದೇವೇಂದ್ರನ ಕೈಗೆ ಇಟ್ಟೆನಯ್ಯ.
ಹಾ ಹಾ ಹ್ಮ್. ಹಾ ಹಾ
ಆಗ ನಿನಗೇನು ಬರಬೇಕಂತ ದೇವೇಂದ್ರ ನನ್ನಲ್ಲಿ ಕೇಳಿದಾಗ ಪಾರ್ಥನನ್ನು ವಧಿಸುವ ವರವನ್ನು ಕೊಡುವಂತ ಕೇಳಿದೆ.
ಹ್ಮ್. ಹಾ
ಪಾರ್ಥನನ್ನು ವಧಿಸಲು ನಿನ್ನಿಂದ ಆದೀತೆ, ಆದರೆ ನಿನ್ನ ಭಾಷೆಯನ್ನು ನಾನು ಮಿತಿಗೊಳಿಸುವುದಿಲ್ಲ, ಅದಕ್ಕಾಗಿ ನಾನು ಶಕ್ತಿಯಾಯುಧವನ್ನು ನಿನಗೆ ಕರುಣಿಸುತ್ತೇನೆ ಎಂಬುದಾಗಿ ದೇವೇಂದ್ರ ಶಕ್ತಿಯಾಯುಧವನ್ನು ನನಗಿಟ್ಟಿದ್ದಾನೆ.
ಹಾ ಹ್ಮ್. ಹಾ ಹಾ
ಇದುವೇ ಆ ಶಕ್ತಿಯಾಯುಧ, ಇದನ್ನು ನೀನು ನೋಡಯ್ಯ.
ಹಾ ಹಾ
ಆದ್ದರಿಂದ ನಾಳೆ ನಡೆಯುವ ಯುದ್ಧದಲ್ಲಿ ಈ ಶಕ್ತಿಯಾಯುಧದಿಂದ ನರನ ಕತ್ತನ್ನು ಕತ್ತರಿಸ್ತೇನೆ, ಹಿಡಿ ನಮಗೆ ಹಿಡಿ ನಮಗೆ.
ಹಾ. ಇಷ್ಟರವರೆಗೆ ಯಾಕೆ ಮಾಡಲಿಲ್ಲ ಅಂತ ನನ್ನ ಪ್ರಶ್ನೆ.
ನುಡಿದ ನೀವರೆಗೆ ನೀನು, ನುಡಿದ ನೀವರೆಗೆ ನೀನು ಪಾರ್ಥನಿಗೆ ಬಿಡದಿರಲು ಬೀಜವೇನು? ಕೆಡುಕು ಮಾಡಿದೆ ಕಾರ್ಯವ, ಕೆಡುಕು ಮಾಡಿದೆ ಕಾರ್ಯವ ಎಂದೆನಲು ನುಡಿದ ಕನ್ಯಾತನು ಭವ.
ಕೌರವ, ಕರ್ಣ, ಈ ಕೌರವನಿಗೆ ಹಿಂದೆ ಆದರೆ ನಿನ್ನ ಮಾತುಗಳನ್ನು ಕೇಳಿ ಬಲು ಬಲು ಉತ್ಸಾಹ ಬರುತ್ತಿತ್ತು.
ಕೌರವೇಶ,
ಆದರೆ ಇವತ್ತು ಆ ಸ್ಥಿತಿಯಲ್ಲಿ ನಾನು ಇಲ್ಲ ಕರ್ಣ.
ಯಾಕೆ ಕೌರವ?
ಇಷ್ಟೆಲ್ಲ ನಿನ್ನ ವಿಜಯಗಳನ್ನೆಲ್ಲ ಹೇಳಿ ನೀನೇ ನೋಡಿ ಯುದ್ಧದ ಪರಿಣಾಮ. ಎಷ್ಟೆಲ್ಲ ವೀರರು ಶೂರರನ್ನು ನಾವು ಕಳಕೊಂಡಿದ್ದೇವೆ, ಎಷ್ಟು ಅಕ್ಷೋಹಿಣಿ ಸೈನ್ಯ ನಮ್ಮದು ನಾಶವಾಗಿದೆ. ನೀನು ಈಗ ಹೇಳ್ತೀನಿ, ಆ ನಾಶಕ್ಕೆ ಕಾರಣವಾದ್ದು ಯಾರು ಗೊತ್ತು? ಅರ್ಜುನನ ಬಾಣಪ್ರಹಾರ. ಮತ್ತೆ ನೀನು ಈಗ ಹೇಳ್ತೀನಿ ನನ್ನ ಹತ್ರ ಒಂದು ಶಕ್ತಿಯಾಯುಧ ಇದೆ. ಯಾಕೆ ಇಷ್ಟರವರೆಗೆ ಅದನ್ನು ಪ್ರದರ್ಶನಕ್ಕೆ ಇಟ್ಟಲ್ಲ ನೀನು? ಈ ಮುಂಚೆ ಅದನ್ನು ನೀನು ಪ್ರಯೋಗಿಸ್ತಾ ಇದ್ದಿದ್ದರೆ ನಮ್ಮ ಸೈನ್ಯ ಇಷ್ಟು ನಷ್ಟ ಆಗಲಿಕ್ಕಿತ್ತ. ಆಮೇಲೆ ಏನು ಹೇಳಿದಿ? ನಾನು ಕವಚವನ್ನು ದಾನ ಮಾಡಿ ಹೇಳಿದ್ಯಾ? ನಿನಗೆ ರಕ್ಷೆಯಾಗಿದೆ, ಜನ್ಮತಃ ರಕ್ಷೆಯಾಗಿಯೇ ಇದ್ದ ಆ ಕವಚ ಅದನ್ನು ನೀನು ಕೊಟ್ಟಿ ಅಂತ ಆದ ಮೇಲೆ ಈಗ ನನ್ನ ರಕ್ಷೆಯನ್ನು ನೀನು ಮಾಡಲಿಕ್ಕೆ ಒಂದು ರೀತಿಯಾಗಿ ಏನಾಗಿದೆ? ಕ್ಷೀಣನಾಗಿದೆ, ಬಲಹೀನನಾಗಿದೆ. ಈಗ ಸುಲಭವಾಗಿಯೇ ಯಾವ ಬಾಣವಾದರೂ ನಿನ್ನ ದೇಹವನ್ನು ಪ್ರವೇಶಿಸಬಹುದು. ನೀನು ಮಾಡಿದ್ದ ಹೆಡ್ಡ ಕಾರ್ಯ ಅದು. ಶಕ್ತಿಯಾಯುಧವನ್ನೇನೋ ಪಡೆದು ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಇಷ್ಟು ದಿವಸ ಅದನ್ನು ಯಾಕೆ ಇಟ್ಟೆ? ಇಷ್ಟರ ಒಳಗೆ ಅದನ್ನು ಅರ್ಜುನನಿಗೆ ಪ್ರಯೋಗಿಸುವುದಲ್ಲ. ಪ್ರಯೋಗಿಸಿದ್ದರೆ ಕನಿಷ್ಠ ಪಕ್ಷ ನನ್ನ ಭಾವನಾದರೂ ಉಳಿತಿದ್ದ. ಅರ್ಜುನನ ಪ್ರತಿಜ್ಞೆ ನಡೀತಿರಲಿಲ್ಲ ಅಲ್ವಾ? ಹಾಗಾಗಿ ಬಿಡು, ನೀನು ಯಾವ ಮಾತುಗಳನ್ನು ಹೇಳಿದರೂ ಕೂಡ ನನಗೆ ಯಾವ ಸಮಾಧಾನವೂ ಇಲ್ಲ ಕರ್ಣ.
ಕೌರವ, ಕೌರವ, ನನಗೆ ಸ್ವಾತಂತ್ರ್ಯ ಎಲ್ಲಿತ್ತು ಕೌರವ? ನನಗೆ ಸ್ವಾತಂತ್ರ್ಯ ಇತ್ತ?
ಯಾಕೆ ಯಾಕೆ?
ಕುಂಭಜಾದಿಗಳಿರುತ್ತೀರೆ,
ನೀನೇ ನೋಡು ನಡೆದ ವಿದ್ಯಮಾನಗಳು.
ಕುಂಭಜಾದಿಗಳಿರುತ್ತೀರೆ, ಅಪಜಯವ ಹಂಬಲಿಸಲು ಬಿಡುವರೆ,
ಬಿಡುವ.
ಅಪಜಯವ ಹಂಬಲಿಸಲು ಬಿಡುವರೆ
ಓ ಕೌರವ,
ಎಂಬುದನ್ನು ನೋಡಿ ನಿಂತೆ,
ನಾನು ನಿಂತೆ.
ಎಂಬುದನ್ನು ನೋಡಿ ನಿಂತೆ, ಅಲ್ಲದಿರೆ ಎಂಬುಗೊಡೆ ನನಗೆ ಮತ್ತೆ, ಅಲ್ಲದಿರೆ ಎಂಬುಗೊಡೆ, ಅಲ್ಲದಿರೆ ಇಂಬುಗೊಡೆ ನನಗೆ ಮತ್ತೆ ಮತ್ತೆ.
ಆ.
ಕುಂಭಜಾದಿಗಳಿರುತ್ತೀರಿ.
ಕೌರವ.